ಕೀರ್ತನೆ 3. ಶತ್ರುಬಾಧಿತನ ಸುಪ್ರಭಾತ ಗೀತೆ. ಪ್ರಭು, ನನಗೆ ವಿರೋಧಿಗಳು ಅನೇಕ, ನನಗೆದುರಾಗಿ ನಿಂತವರು ಅತ್ಯಧಿಕ. ಈತನಿಗೆ ದೇವರ ನೆರವೇನಿತು, ಇಂತಿದೆ ಹಲವರ ಕೆಣಕು ಮಾತು. ನೀನಾದರೂ ಪ್ರಭು ನನಗೆ ರಕ್ಷೆ ವಿಜಯದಾತ, ನಾನು ತಲೆಯೆತ್ತಿ ನಡೆಯುವಂತೆ ಮಾಡುವಾತ. ಸ್ವರವೆತ್ತಿ ಎನ್ನ ಪ್ರಭುವಿಗೆ ನಾ ಮೊರೆಯಿಡುವೆನು, ಸಿರಿಶಿಖರದಿಂದಾತನನು ಸದುತ್ತರ ನೀಡುವನು. ಹಾಯಾಗಿ ಮಲಗಿ ನಿದ್ರಿಸುವೆನು, ಸುಖಿಯಾಗಿ ಮರಳಿ ಎದ್ದೇಳುವೆನು. ಕಾಯ್ದು ಕಾಪಾಡುವನು ಪ್ರಭು ನನ್ನನ್ನು. ಶತ್ರುಗಳು ಸಾವಿರಾರಿದ್ದರೂ ನಾನವರಿಗಂಜೆನು, ಸುತ್ತುವರಿದು ಸನ್ನದ್ಧರಾಗಿದ್ದರೂ ಭಯಪಡೆನು. ಎದ್ದೇಳು ದೇವಾ, ಕಾಪಾಡ ಬಾ ಪ್ರಭುವೇ, ವೈರಿಗಳ ದವಡೆ ಬಡಿದವನು ನೀನಲ್ಲವೇ? ದುರುಳರ ಹಲ್ಲುದುರಿಸಿದವನು ನೀನಲ್ಲವೇ? ಜಯ ವಿಜಯ ಲಭಿಸುವುದು ಪ್ರಭುವಿನಿಂದಲೇ. ನಿನ್ನಾಶೀರ್ವಾದವಿರಲಿ ಪ್ರಭು ಪ್ರಜೆಯ ಮೇಲೆ. ದೇವರ ವಾಕ್ಯವಿದು.